ಮೂರನೇ ದಿನದ ವಿಧಾನಸಭೆ ಕಲಾಪ. ಹಾಗಾದ್ರೆ ಕಲಾಪದಲ್ಲಿ ಇದೇ ವಿಚಾರ ಪ್ರಸ್ತಾಪವಾಗುತ್ತಾ? ಈ ಪ್ರಕರಣ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅಂತ ಅವಕಾಶವನ್ನ ಕೊಡಬಹುದಾ? ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡೋದಕ್ಕೆ ಅವಕಾಶ ಕೊಡೋಣ ಅಂತ ಸ್ಪೀಕರ್ ಯು ಟಿ ಖಾದರ್ ಅವರು ಹೇಳಿದ್ದಾರೆ. ಹಾಗಾಗಿ ಇವತ್ತು ಚರ್ಚೆಗೆ ಅವಕಾಶ ಕೊಟ್ರೆ ಭಾರೀ ಗದ್ದಲ ಆಗುವಂತ ಸಾಧ್ಯತೆ ಕೂಡ ಇದೆ. ಎಸ್ಐಟಿ ತನಿಖಾ ವರದಿಯನ್ನ ಬಿಡುಗಡೆ ಮಾಡಿ ಅಂತ ವಿಪಕ್ಷ ಬಿಜೆಪಿ ಒತ್ತಾಯಿಸಿದೆ. ಹಾಗಾಗಿ ಇಲ್ಲಿವರೆಗೂ ಆಗಿರುವಂತ ತನಿಖೆ, ಆ ತನಿಖಾ ವರದಿಯ ಬಗ್ಗೆ ವಿವರಣೆ ಸಿಗುತ್ತಾ? ಹಾಗಾದ್ರೆ ಬಿಜೆಪಿ ಇದಕ್ಕೆ ಸಂಬಂಧಪಟ್ಟಂತೆ ತನಿಖಾ ವರದಿಯನ್ನ ಬಿಡುಗಡೆ ಮಾಡಿ ಅಥವಾ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಅಂತ ಒತ್ತಾಯಿಸುವ ಸಾಧ್ಯತೆ ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಇತ್ತ ಭಾವನಾತ್ಮಕವಾಗಿ ಪ್ರತಿಕ್ರಿಯೆ ಕೊಡಬೇಡಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಇನ್ನು ಈ ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಸದನದಲ್ಲಿ ಮಧ್ಯಂತರ ವರದಿಯ ವಿವರಣೆ ಆಗಬಹುದಾ? ತನಿಖಾ ವರದಿಯ ಅಂಶಗಳ ಬಗ್ಗೆ ಸದನದಲ್ಲಿ ವಿವರಣೆ ಕೊಡುವಂತ ಸಾಧ್ಯತೆ ಇದೆ. ನೋಡೋಣ ಇವತ್ತು ಸದನದಲ್ಲಿ ಏನೆಲ್ಲ ಆಗಬಹುದು ಅಂತ. ಹದಿನೇಳು ದಿನಗಳ ಮಧ್ಯಂತರ ವರದಿಯನ್ನ ನೀಡಬೇಕು ಅಂತ ಎಸ್ಐಟಿಗೆ ಸೂಚನೆ ಕೊಡಲಾಗಿದೆಯಂತೆ. ನಿನ್ನೆ ವಿಧಾನಸೌಧಕ್ಕೆ ಎಸ್ಐಟಿಯ ಪ್ರಮುಖ ಅಧಿಕಾರಿ ಅಥವಾ I P S ಅಧಿಕಾರಿ ಆಗಿರುವಂತ ಅನುಚೇತ್ ಅವರು ಕೂಡ ಭೇಟಿ ಕೊಟ್ಟಿದ್ರು. ಗೃಹ ಸಚಿವ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿದ್ದಾರೆ. ಹೀಗಾಗಿ ಮಧ್ಯಂತರ ವರದಿಯ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋ ಸಾಧ್ಯತೆ ಕೂಡ ಇದೆ ಎನ್ನಲಾಗ್ತಾ ಇದೆ. ಅಧಿವೇಶನದಲ್ಲಿ ಇವತ್ತು ಏನೆಲ್ಲ ಆಗಬಹುದು ಹಾಗಾದ್ರೆ ಅಂದ್ರೆ ಈ ನೇತ್ರಾವತಿ ನದಿ ತೀರದ ಕೇಸ್ಗೆ ಸಂಬಂಧಪಟ್ಟಂತೆ ಇಲ್ಲಿವರೆಗೂ ಹದಿಮೂರು ಪಾಯಿಂಟ್ಗಳನ್ನ ಮಾಡಲಾಯಿತು. ಜೊತೆಗೆ ಆ ದೂರುದಾರನನ್ನ ತನಿಖೆಗೆ ಒಳಪಡಿಸಲಾಗಿದೆ. ಮತ್ತೆ ಆ ದೂರುದಾರನ ಕಾಂಟ್ಯಾಕ್ಟ್ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗಿನ ಕಾಂಟ್ಯಾಕ್ಟ್ ಲಿಸ್ಟ್ ಅನ್ನ ಕೂಡ, ಕಾಲ್ ಹಿಸ್ಟ್ರಿಯನ್ನ ತೆಗೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದ್ರ ಬಗ್ಗೆ ಕೂಡ ತನಿಖೆಯ ವರದಿಯಲ್ಲಿ ಇರುತ್ತೆ. ಮತ್ತೆ ಈ ಹದಿಮೂರು ಪಾಯಿಂಟ್ಗಳಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಬಿಟ್ಟು ಆರನೇ ಪಾಯಿಂಟ್ ಅಲ್ಲಿ ಮಾತ್ರ ಮೂಳೆ ಪತ್ತೆಯಾಗಿದ್ದು, ತದನಂತರದಲ್ಲಿ ಬಂಗ್ಲೋ ಗುಡ್ಡಕ್ಕೆ ಹೋದ್ರು, ಅಲ್ಲೂ ಮೂಳೆ ಪತ್ತೆ ಆಯ್ತು, ಆದ್ರೆ ಅದು ಮಹಿಳೆಯದ್ದಲ್ಲ ಪುರುಷರದ್ದು ಅಂತ. ಆ ಒಂದು ಮೂಳೆಗಳು ಈ ತನಿಖೆಗೆ ಸಹಕಾರಿಯಾಗುವಂತೆ, ಪುಷ್ಟಿ ಕೊಡುವಂತೆ ಕಾಣಿಸ್ತಾ ಇಲ್ಲ. ತದನಂತರ ಹದಿಮೂರನೇ ಪಾಯಿಂಟ್ ಬಹಳ ಕೌತುಕತೆಯನ್ನ ಇಟ್ಕೊಂಡಿತ್ತು. ಈ ಹದಿಮೂರನೇ ಪಾಯಿಂಟ್ನ ಕಾರ್ಯಾಚರಣೆ ನಿನ್ನೆ ಆರಂಭ ಆಗಿದೆ. ಒಂದು, ಎರಡು, ಮೂರು ಹಂತದ ಕಾರ್ಯಾಚರಣೆ ಆಗಿದೆ. ಇವತ್ತು ಕೂಡ ಕಾರ್ಯಾಚರಣೆ ನಡೆಯುತ್ತೆ. ಹಾಗಾಗಿ ಹದಿನೇಳು ದಿನಗಳಿಂದ ನಡೀತಾ ಇರುವಂತಹ ನೇತ್ರಾವತಿ ದಡದ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೇನ್ ತನಿಖೆ ಆಗಿದೆ ಅದೆಲ್ಲದ್ರ ಬಗ್ಗೆ ಕೂಡ ವರದಿಯನ್ನ ಇವತ್ತು ಸದನದಲ್ಲಿ ಎಕ್ಸ್ಪ್ಲೈನ್ ಮಾಡುವಂತ ಸಾಧ್ಯತೆ ಇದೆ. ಮತ್ತೊಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಶಾಸಕರು ಸಚಿವರಿಗೆ ವಾರ್ನ್ ಮಾಡಿದ್ದಾರೆ. ನಿನ್ನೆ ಸಿಎಲ್ಪಿ ಮೀಟಿಂಗ್ನಲ್ಲಿ ಯಾರೂ ಕೂಡ ಭಾವನಾತ್ಮಕವಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಏನೂ ಹೇಳಿಕೆಗಳನ್ನ ಕೊಡಬೇಡಿ ಅಂತ.
ಎಸ್ I T ರಚನೆ ಆಗಿದ್ದೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಸುಖಾಂತ್ಯ ಸಿಗಬೇಕು, ನಿಜಕ್ಕೂ ಯಾರು ತಪ್ಪು ಮಾಡಿದ್ದಾರೆ, ಈ ಕೇಸ್ನಲ್ಲಿ ಆರೋಪಿಗಳು ಯಾರು, ಅದು ಹೊರಗೆ ಬರಬೇಕು ಅಂತ. ಆದ್ರೆ ಮೂಳೆಗಳು ಸಿಗ್ತಾ ಇಲ್ಲ ಅಥವಾ ಅಸ್ಥಿಪಂಜರ ಸಿಗ್ತಾ ಇಲ್ಲ ಅನ್ನುವಂಥ ಕಾರಣಕ್ಕೆ ಸಾಕಷ್ಟು ಗೊಂದಲ ಈಗ ಕ್ರಿಯೇಟ್ ಆಗಿದೆ. ಎಸ್ I ಟಿಯ ವೆಚ್ಚನೇ ಒಂದು ದಿನಕ್ಕೆ ಎರಡು ಲಕ್ಷ ರೂಪಾಯಿ. ಅವರು ಊಟ, ತಿಂಡಿ, ಎಫ್ ಎಸ್ ಎಲ್ ತಂಡಕ್ಕೆ ಬೇಕಾದಂಥ ಖರ್ಚು, ಅದ್ರ ಮಧ್ಯದಲ್ಲಿ ಜಿ ಪಿ ಆರ್ ಯಂತ್ರ, ಅದಕ್ಕೂ ಲಕ್ಷ ಲಕ್ಷ ಬಾಡಿಗೆ ಒಂದು ದಿನಕ್ಕೆ, ಅಂದ್ರೆ ಪ್ರೈವೇಟ್ ಕಂಪನಿಯಿಂದ ಬಾಡಿಗೆಗೆ ತೆಗೆದುಕೊಂಡು ಬರುವಂಥದ್ದು. ನಿನ್ನೆ ಜಿ ಪಿ ಆರ್ ಯಂತ್ರ ತೆಗೆದುಕೊಂಡು ಹೋಗಿದ್ದಾರೆ. Drone mounted G P R ಅನ್ನ ಬಳಸಿ ಕೂಡ ಅಲ್ಲಿ ಡಿಟೆಕ್ಟ್ ಮಾಡಿದ್ರು, ಅಲ್ಲಿ ಏನೂ ಪತ್ತೆ ಆಗಿಲ್ಲ. ಹಂಗಿರೋದ್ರಿಂದ ಈಗ ಈ ತನಿಖೆಗೆ ಒಂದ್ ರೀತಿಯಾಗಿ ನಿರಾಸೆ ಮೂಡ್ತಾ ಇದೆ. ಅನಾಮಿಕ ದೂರುದಾರ ತೋರಿಸಿದ ಜಾಗದಲ್ಲೆಲ್ಲ ಕೂಡ ಅಗಿತಾ ಇದ್ದಾರೆ, ಬಗಿತಾ ಇದ್ದಾರೆ, ಏನೂ ಸಿಗ್ತಾ ಇಲ್ಲ. ಅಟ್ಲೀಸ್ಟ್ ಆ ಒಂದು ಜಾಗದಲ್ಲಿ ಎಂಟು ಹೆಣ ಹೂತಿದ್ದೆ ಅಂತ ಹೇಳಿದ್ನಲ್ಲ, ಒಂದಾದ್ರೂ ಅಸ್ಥಿಪಂಜರ ಸಿಕ್ಕಿದ್ರೆ ಒಂದಷ್ಟು ಭರವಸೆ ಸಿಗ್ತಾ ಇತ್ತು ಎಸ್ I T ಅಧಿಕಾರಿಗಳಿಗೆ. ಅನುಚೇತ್ ಅವರು ಇರ್ಬೋದು ಅಥವಾ ಪ್ರಣವ್ ಮೊಹಾಂತಿ ಇರ್ಬೋದು, ಸ್ಟೆಲ್ಲಾ ವರ್ಗೀಸ್ ಇರ್ಬೋದು, ಇವರೆಲ್ಲರ ಸಮ್ಮುಖದಲ್ಲಿನೇ ದೂರುದಾರ ಜಾಗಗಳನ್ನ ತೋರಿಸ್ತಾ ಇದ್ದಾನೆ, ಇಲ್ಲಿ ಅಗಿಬೇಕು ಅಂತ. ಹಾಗಾಗಿ ಇವತ್ತು ಕೂಡ ಶೋಧ ಕಾರ್ಯ ಮುಂದುವರಿಯುತ್ತೆ. ಸದನದಲ್ಲೂ ಈ ವಿಚಾರ ಸದ್ದು ಮಾಡೋ ಸಾಧ್ಯತೆ ಇದೆ. ತನಿಖಾ ವರದಿಯನ್ನ ಇವತ್ತು ಎಕ್ಸ್ಪ್ಲೈನ್ ಮಾಡ್ತಾರಾ, ಅದನ್ನ ನಾವು ಕಾದ್ ನೋಡ್ಬೇಕಿದೆ.